ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಒಂದು ಕಾರ್ಮಿಕರ ಒಂದು ಮಾರಣ ಹೋಮ ಮಾಡ್ತಾ ಇದೆ. ಸೊ ಏನಿದೆ, ಈಗ ಲೇಬರ್ ಕೋಡ್ ನೀತಿ ಸಂಹಿತೆಗಳನ್ನು, ನಾಲ್ಕು ಲೇಬರ್ ಕೋಡ್ಗಳನ್ನ ತಂದುಬಿಟ್ಟು ಕಾರ್ಮಿಕರ ಒಂದು ಏನು ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಇವತ್ತು ಕಾರ್ಮಿಕರನ್ನ ದುಸ್ಥಿತಿಗೆ ತಳ್ಳುವಂಥ ಪರಿಸ್ಥಿತಿಯನ್ನು ಉದ್ಭವ ಮಾಡ್ತಾ ಇದ್ದಾರೆ. ಸೊ ಕಾರ್ಮಿಕರು ಈ ದೇಶದ ಬೆನ್ನೆಲುಬು. ಒಂದು ಕಾರ್ಖಾನೆ ಒಬ್ಬ ಓನರ್ ಇದ್ದರೆ, ಇವತ್ತು ಒಂದು ಫ್ಯಾಕ್ಟ್ರಿ ಕಟ್ಟಿದರೆ ಮುಂದಿನ ದಿನಗಳಲ್ಲಿ ಒಂದು ವರ್ಷದಲ್ಲಿ ಅವನು ನಾಲ್ಕು ಫ್ಯಾಕ್ಟ್ರಿ, ಐದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. ಅದೇ ಥರ ಕಾರ್ಮಿಕರು ಇವತ್ತು ಎಲ್ಲ ಸಾಲ ಸೂಲ ಮಾಡಿಕೊಂಡು ಅವರ ಜೀವನ ಏನಂದರೆ ಅವ್ರ ಜೀವನ ನಡೆಸೋಕ್ಕಾಗದೆ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಈ ಥರ ಕಾನೂನುಗಳನ್ನ ತಂದರೆ ಕಾರ್ಮಿಕರನ್ನು ಅವರು ಏನೋ ಈಗ ಎಕ್ಸ್ಪೀರಿಯನ್ಸ್ ಇರೋ ಕಾರ್ಮಿಕರನ್ನು ಅವ್ರನ್ನ ಗೇಟಿಂದ ಆಚೆ ಹಾಕಿ ಅವ್ರಿಗೆ ಬೇಕಾದಂಥ ಕಾರ್ಮಿಕರನ್ನ ತಂದು ಈ ನೇಮು ಮತ್ತು ನ್ಯಾಪ್ಸು ಟ್ರೈನಿಂಗ್ ಅಂತ ಕಾರ್ಮಿಕರನ್ನ ನೇಮಿಸ್ಕೊಂಡು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಲೇಬರ್ ಕೋಡ್ಗಳನ್ನ ಏನು ಸರ್ಕಾರಗಳು ಇಂಪ್ಲಿಮೆಂಟ್ ಮಾಡೋಕೆ ಹೋಗ್ತಾ ಇದೆ, ಇದರ ವಿರುದ್ಧವಾಗಿ ನಾವು ಕಾರ್ಮಿಕರಿಂದ ಖಂಡನೆ ಇದೆ. ನಮ್ಮ ಹೆಸರು ಮೋಲೆಕ್ಸ್ ಇಂಡಿಯಾ ಎಂಪ್ಲಾಯೀಸ್ನ ಯಲ್ಲಪ್ಪ ಮಿರ್ಜಿ ಅಂತ ಹೇಳ್ಬಿಟ್ಟು ಮಾಜಿ ಜನರಲ್ ಸೆಕ್ರೆಟರಿ.
ನಮ್ಮದು ಗ್ರೈಂಡ್ವೆಲ್ ನಾಟನ್ ಕಂಪನಿಯಿಂದ ಬಂದಿದ್ದೀರಿ ನಾವು ಬಂದುಬಿಟ್ಟು. ಇವತ್ತೇನು ನಾಲ್ಕು ಕಾಯ್ದೆಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕಾನೂನು ವಿರೋಧಿ ನೀತಿಯನ್ನು ಮಾಡ್ತಾ ಇದ್ದಾವೆ, ಅದ್ರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬದುಕು ಮತ್ತು ರೈತರ ವಿಚಾರದಲ್ಲೂ ಕೂಡ ಅನಗತ್ಯವಾಗಿ ರೈತರ ವಿರೋಧಿ ನೀತಿ ಸರ್ಕಾರಗಳು ಈಗ ಬಂದಿರೋದ್ರಿಂದವ ಇದಕ್ಕೆ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ. ಏನೇ ಆದ್ರೂ ನಾವು ಬಿಡೋದಿಲ್ಲ. ನಮ್ಮ ಕಾರ್ಮಿಕ ವಿರೋಧಿ ನೀತಿಗಳನ್ನು ಯಾವುದೇ ಕಾರಣಕ್ಕೂ ನಾವು ಅವ್ರಿಗೆ ಅಮೆಂಡ್ಮೆಂಟ್ ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ನಮ್ಮದೇ ಆದ ಕಾರ್ಮಿಕ ನೀತಿಗಳೇನಿದ್ದಾವೆ ನಮ್ಮಂತನೇ ಆಗಬೇಕನ್ನೋದು ನಮ್ಮ ಒತ್ತಡ ಕೂಡ ಇದೆ, ನಮ್ಮ ಹೇಳಿಕೆಯೂ ಕೂಡ ಇದೆ. ಸರ್ಕಾರ ಈ ನಿಟ್ಟಿನಲ್ಲಿ ಗಮನ ಹರಿಸಿಬಿಟ್ಟು ಕಾರ್ಮಿಕ ವಿರೋಧಿ ನೀತಿಗಳನ್ನು ಕೈ ಬಿಡಬೇಕಂತ ಹೇಳ್ಬಿಟ್ಟು ಈ ಎಲ್ಲ ನಮ್ಮ JCT ಪರವಾಗಿ ನಾವು ಬೇಡ್ಕೊತಾ ಇದ್ದೀವಿ ಬಂದುಬಿಟ್ಟು.
ಕಾರ್ಮಿಕರಿಗೆ ಪ್ರಮುಖವಾಗಿ ಏನು ಸಿಗಬೇಕು ಅಂತ ನೀವು ಒತ್ತಾಯ ಮಾಡ್ತೀರಾ?
ಕಾರ್ಮಿಕ ಪ್ರಮುಖವಾಗಿ ಕನಿಷ್ಠ ವೇತನ ಸಿಗಬೇಕು. ಇವಾಗ ಏನು 12 ಗಂಟೆವರೆಗೂ ನಾವು ಕೆಲಸದವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದು ಬೇಕಾಗಿಲ್ಲ ನಮಗೆ. ಈಗೇನು 8 ಗಂಟೆಗಳು ಮಾಡ್ತಾ ಇದ್ದೀವಿ, ಆ 8 ಗಂಟೆ ಕಾರ್ಯಕ್ರಮ ಸಾಕೆ ನಮಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ ಕಂಪ್ನಿ.
ಆಲ್ರೆಡಿ ಎಷ್ಟೋ ಕಂಪ್ನಿಗಳಲ್ಲಿ 10 ಅವರ್ ಮತ್ತು 12 ಅವರ್ ಮಾಡಿಬಿಟ್ಟಿದ್ದಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ?
ಅದರಲ್ಲಿ ಬಂದುಬಿಟ್ಟು ಅದು ಯಾವುದು ಈ ಕಾಂಟ್ರಾಕ್ಟ್ ಬೇಸ್ ಅಂತ ಏನು ಹೇಳ್ತಾ ಇದ್ದಾರೆ ಬಂದುಬಿಟ್ಟು, ಈ ಕಾಂಟ್ರಾಕ್ಟ್ ಬೇಸಲ್ಲಿ ಹೆಂಗೆ ಬೇಕು ಹಂಗೆ ಮಾಡ್ಬೇಕನ್ನೋಂಥ ಒತ್ತಡಗಳು ಆ ರೀತಿಯಾಗಿ ಬಂದಿರೋದ್ರಿಂದವ ಗೊತ್ತಿಲ್ಲದೇ ಪರೋಕ್ಷವಾಗಿ ಬಿಟ್ಟು ಮಾಡಿಸ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ಯೂನಿಯನ್ಗಳು ಯಾವ್ಯಾವ ಕಂಪ್ನಿಗಳಲ್ಲಿದೆ ಆ ರೀತಿಯಾಗಿ ಆ ಥರ ನಡೀತಾ ಇಲ್ಲ. ಒಂದು ವೇಳೆ ಆ ರೀತಿಯಾಗಿ ಮಾಡಿಸಿದ್ರು ಕೂಡ ನಾವು ಯೂನಿಯನ್ ಕಡೆಯಿಂದ ಏನು ಒತ್ತಾಯ ಮಾಡಿದ್ರಿಂದ ಅವರಿಗೆ 5 ದಿವಸ ಡ್ಯೂಟಿ ಆಗಬೇಕು, 2 ದಿವಸ ರಜೆ ಕೊಡಬೇಕಂತ ಹೇಳ್ಬಿಟ್ಟು ಒತ್ತಾಯವನ್ನು ಮಾಡಿದ್ದೀವಿ ನಾವು ಬಂದುಬಿಟ್ಟು. ತಮ್ಮ ಹೆಸರು ಪ್ರಕಾಶ್ ಮೂರ್ತಿ ಸರ್.
ಯಾವುದು?
ಗ್ರೈಂಡ್ವೆಲ್ ನಾಟನ್ ಸೆಂಟ್ ಗೋಬನ್ ಸರ್, ಬೂದ್ಗೆರೆ ಕ್ರಾಸ್ ಹತ್ರ ಸರ್, ಓಲ್ಡ್ ಮೆಥಸ್ ರೋಡ್. ನಾವೊಂದು 85 ಜನ ಬಂದಿದ್ದೀವಿ ಸರ್, 85 ಜನ ಬಂದಿದ್ದೀವಿ ಸರ್ ನಾವು.
INTUCನ ಜನರಲ್ ಸೆಕ್ರೆಟರಿ ಅವರ ನೇತೃತ್ವದಲ್ಲಿ ಡೆಲ್ಲಿನಲ್ಲಿ ಸಭೆ ಮಾಡಿ ಏನು ಮೇ 20ನೇ ತಾರೀಕು ನಾವು ಅಖಿಲ ಭಾರತ ಮಟ್ಟದ ಮುಷ್ಕರಕ್ಕೆ ಕರೆ ಕೊಟ್ಟಿದ್ವಿ. ಆ ಮುಷ್ಕರಕ್ಕೆ ಕರೆ ಕೊಟ್ಟ ಸಂದರ್ಭದಲ್ಲಿ ಪುಲ್ಗಾಂವ್ನಲ್ಲಿ ಒಂದು ನಮ್ಮ ಜನ ಸಮೂಹದ ಮೇಲೆ ದಾಳಿ ನಡೆದು 28 ಜನ ಮರಣ ಹೊಂದಿದ್ರು. ಅದಕ್ಕೆ ನಮ್ಮ ಇಂಡಿಯನ್ ಗೌರ್ಮೆಂಟು ಒಂದು ವಾರ್ ಡಿಕ್ಲೇರ್ ಮಾಡಿತ್ತು. ಆ ಡಿಕ್ಲೇರ್ ಮಾಡೋದಕ್ಕೆ ಕಾರ್ಮಿಕ ವರ್ಗ ಕೂಡ ಅದಕ್ಕೆ ಸಪೋರ್ಟ್ ಮಾಡಿ 20ನೇ ತಾರೀಕಿದ್ದಂಥ ಮೇ ಮುಷ್ಕರವನ್ನು ನಾವು ಜುಲೈ 9ನೇ ತಾರೀಕಿಗೆ ಹಾಕ್ಕೊಂಡ್ವಿ. ಈ ಜುಲೈ 9ನೇ ತಾರೀಕಿಗೆ ಹಾಕ್ಕೊಂಡಾಗ 7ನೇ ತಾರೀಕು ಡೆಲ್ಲಿನಲ್ಲಿ ಸಭೆ ಸೇರಿ ಇಡೀ ರಾಷ್ಟ್ರವ್ಯಾಪ್ತಿ 20 ಕೋಟಿ ಜನ ಕಾರ್ಮಿಕರು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಹೋರಾಟದ ಮೂಲಕವಾಗಿ ಸರ್ಕಾರಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಈ ಕಾರ್ಮಿಕರ ಹೋರಾಟ ಏನಿದೆ, ಅವರ ಹಕ್ಕುಗಳೇನಿದೆ, 4 ಕೋಡ್ಗಳನ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥ ಈ ಸರ್ಕಾರ 40 ಕೋಡ್ಗಳಿದ್ದಂಥ ಕಾರ್ಮಿಕರ ಕಾನೂನುಗಳನ್ನು 4 ಕೋಡಾಗಿ ತಂದಿರತಕ್ಕಂಥ ಮೋದಿ ಸರ್ಕಾರವನ್ನು ನಾವು ಖಂಡಿಸ್ತಾ ಇದ್ದೀವಿ. ಅವರಿಗೆ ಒಂದು ಧಿಕ್ಕಾರವನ್ನು ಹಾಕ್ತಾ ಇದ್ದೀವಿ. ಕಾರ್ಮಿಕ ಹಿತವನ್ನು ಕಾಪಾಡದೇ ಇರತಕ್ಕಂಥ ಮೋದಿ ಸರ್ಕಾರ, ಸೆಂಟ್ರಲ್ ಮಿನಿಸ್ಟರು ಕೂಡ.
ಬ್ಯಾಂಗ್ಳೂರು HALನ ಮಾಜಿ ಪ್ರಧಾನ ಕಾರ್ಯದರ್ಶಿ. ಈ ದಿನ ದೇಶವ್ಯಾಪಿ ಮುಷ್ಕರ ನಡೀತಿದೆ. ಯಾಕೆ ನಡೀತಿದೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಒಂದು ಆಸ್ಪಿರೇಷನ್ಸ್ ಇಟ್ಕೊಂಡು ಬಂದಿದ್ದೀವಿ. ಇವತ್ತಿನ ದಿವಸ ನಮ್ಮ ಏನು ಪಬ್ಲಿಕ್ ಸೆಕ್ಟರ್ಸ್ ಆಗಲಿ ಅಥವಾ ಕಾರ್ಮಿಕರಾಗಲಿ, ಕಾರ್ಮಿಕ ವಿರೋಧಿ ಪಾಲಿಸಿಗಳೆಲ್ಲ, ನೀತಿಗಳೆಲ್ಲನೂ ಕೂಡ ನಮ್ಮ ವಿರುದ್ಧ ಬರ್ತಾ ಇದೆ. ಇದನ್ನು ಖಂಡಿಸಿನೇ ನಾವು ಇವತ್ತು ಮಾತ್ರ ಅಲ್ಲ, ಇದು ತೀವ್ರವಾಗಿ ಕಳೆದ ಯಾರೇ ಅಧಿಕಾರದಲ್ಲಿದ್ದರೂ ಕೂಡ ಸರ್ಕಾರದಲ್ಲಿ ಅವ್ರನ್ನ ನಾವು ವಿರೋಧ ಮಾಡಿಕೊಂಡೇ ಬಂದಿದ್ದೀವಿ. ಅದು ಇಲ್ಲಿವರೆಗೂ ಕೂಡ ಮುಂದೆ ಬಂದಿದೆ. ಅದು ಕಾಂಗ್ರೆಸ್ ಸರ್ಕಾರ ಆಗಿರಲಿ ಹಿಂದೆ, ಇವತ್ತು BJP ಸರ್ಕಾರ ಆಗಲಿ, ಎಲ್ಲರದ್ದು ಕೂಡ ಫಾರ್ಮುಲಾ ಒಂದೇ ಆಗಿದೆ. ಆದರೆ ಕೆಲವರು ಮಂದಗಾಮಿ ಆಗಿದ್ದಾರೆ, ಹಿಂದೆ ಇದ್ದವರು ಇವತ್ತು ತುಂಬ
ಅಂಥ ಸ್ಥಿತಿಗೆ ತಲುಪೋದ್ರಲ್ಲಿ ಸಂದೇಹ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಹೋರಾಟ ಮಾಡಬೇಕು, ಪ್ರತಿಯೊಬ್ಬ ನಾಗರಿಕನೂ ಕೂಡ ಕೈ ಜೋಡಿಸಬೇಕು. ಯಾಕೆಂದರೆ ಹೆಚ್ಚು ಸಂಖ್ಯೆಯಲ್ಲಿರುವಂಥವ್ರು ನಾವುಗಳು. ಏನು ಬಂಡವಾಳಶಾಹಿಗಳಿದ್ದಾರೆ, ಯಾರು ಪ್ರೈವೇಟ್ ಕಂಪ್ನಿಗಳಿದ್ದಾರೆ, ಅವ್ರು ಯಾರೂ ಕೂಡ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಅವರ ಏನು ಯಾವ ರೀತಿಯಲ್ಲಿ ಅವರು ದುಡ್ಡು ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ಯಾವುದೇ ಹೋರಾಟ ಇಲ್ಲದೇ ಹಗಲು ರಾತ್ರಿ ದುಡಿಸ್ಕೋಬೇಕು ಅನ್ನೋದಿದೆ. ಅದೆಲ್ಲವನ್ನು ಅವರು ಯಾವ ರೀತಿ ಅವ್ರಿಗೆ ಅನುಕೂಲ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ಹಿಮ್ಮೆಟ್ಟಿಸಬೇಕು ಅಂತಂದರೆ ದಯಮಾಡಿ ಈ ಮೀಡಿಯಾಗಳು, ಮೊದಲೇ ನಾನು ಹೇಳ್ತಾ ಇದ್ದೀನಿ, ಯಾರಿಗೂ ಯಾವುದೇ ಮೀಡಿಯಾ ಬಗ್ಗೆ ಅಂತ ಅಂತಲ್ಲ, ಸಾಮಾನ್ಯವಾಗಿ ಮೀಡಿಯಾಗಳು ಕಾರ್ಮಿಕರೇ ಆಗಲಿ ಯಾರ್ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವ್ರ ಪರವಾಗಿ ಧ್ವನಿ ಎತ್ತಬೇಕಾಗುತ್ತೆ.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಆ ತಿದ್ದುಪಡಿಗಳನ್ನ ವಾಪಸ್ ತೊಗೊಬೇಕಂತೇಳಿ ಪ್ರತಿಯೊಬ್ಬರಿಗೆ ಈಗ ಏನಾಗಿದೆ ಅಂದರೆ ಲೇ ಆಫ್ಗಳು ಮತ್ತು ಎಲ್ಲ ಖಾಸಗಿ ಕಂಪನಿಗಳು ಜಾಸ್ತಿ ಆಗಿದೆ. ಅಂತ 10 ಅವರ್ 72 ಅವರ್ ಕೆಲಸ ಮಾಡಬೇಕು ವಾರದಲ್ಲಿ ಅಂತ ಏನು ಹೇಳಿದರೆ ಅದನ್ನೆಲ್ಲ ವಾಪಸ್ ಆಗ್ಬೇಕಂತೇಳಿ ಇತ್ತೀಚೆಗೆ ದಿನಗಳಲ್ಲಿ ನಿರುದ್ಯೋಗ ಜಾಸ್ತಿ ಆಗ್ತದೆ. ಅದನ್ನು ಉದ್ಯೋಗ ಸೃಷ್ಟಿ ಮಾಡಬೇಕು, ಯುವಜನರಿಗೆ ಉದ್ಯೋಗ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ JCTU ಹೋರಾಟ ಮಾಡ್ತಾ ಇದ್ದೀವಿ. ಇದು ಟೋಟಲ್ ಎಲ್ಲ ಕಾರ್ಮಿಕ ಸಂಘಟನೆ ಒಗ್ಗಟ್ಟಾಗಿ ಆಲ್ ಇಂಡಿಯಾ ಅಖಿಲ ಭಾರತದ ಮಟ್ಟದಲ್ಲಿ ಮುಷ್ಕರ ಮಾಡಿದೆ ಈ ಸಂದರ್ಭದಲ್ಲಿ. ಆದ್ದರಿಂದ ಏನು 40 ಕಾನೂನು ತಿದ್ದುಪಡಿ ಇದೆ, ಅದನ್ನು ವಾಪಸ್ ತೊಗೊಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಹೌದು ಹೌದು.
ಮತ್ತೆ ಇವತ್ತಿನ ಸಂಘಟನೆ ಎಷ್ಟು ಜನ ಪಾಲ್ಗೊಂಡಿದ್ದಾರೆ ತಮ್ಮ?
ಸರಿ, ಸುಮಾರು ಇವತ್ತು ಸಂಘಟನೆಯಲ್ಲಿ ಸುಮಾರು 10,000 ಜನ ಮೇಲೆ ಬಿಟ್ಟು ವಾಸ ಇದು ಮುಷ್ಕರದಲ್ಲಿದೆ ಇದೆ. ಅದಕ್ಕೂ ಇವತ್ತು ಪರ್ಮಿಷನ್ ಕೊಟ್ಟಿಲ್ಲ ಸರ್ಕಾರ. ಪ್ರತಿ ವರ್ಷವೂ ಕಾರ್ಮಿಕ ಸಂಘಟನೆ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇರೋದು. ಬಟ್ ಆದರೆ ಕಾರ್ಮಿಕ ಕಾಯ್ದೆಗಳನ್ನ ಹತ್ತಿಕ್ಕುವಂಥದ್ದು, ಕಾರ್ಮಿಕರನ್ನ ಹೋರಾಟಗಳನ್ನ ಹತ್ತಿಕ್ಕುವಂಥ ಕೆಲಸ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ತದೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಆ ವಿಚಾರವಾಗಿ ಎಲ್ಲ ಕಾರ್ಮಿಕ ಸಂಘಟನೆಗಳು ಇವತ್ತು ಒಗ್ಗಟ್ಟಾಗಿ JCTU ಸಂಘಟನೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸ್ವತಂತ್ರ ಉದ್ಯಾನವನದಲ್ಲಿ ಇದೆ. ಆದ್ದರಿಂದ ದಯವಿಟ್ಟು ಇದನ್ನು ವಾಪಸ್ ತಗೊಬೇಕು ಮತ್ತು ಕಾರ್ಮಿಕರಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಕೊಡಬೇಕು, ನಿರುದ್ಯೋಗ ಹೋಗಲಾಡಿಸ್ಬೇಕು, ಎಲ್ಲ ಯುವಕರಿಗೂ ಉದ್ಯೋಗ ಕೊಡಬೇಕನ್ನೋ ಉದ್ದೇಶ ನಮ್ಮದು ಇದೆ.
ನಾಳೆ ಮುಂದುವರಿತದ ಪ್ರತಿಭಟನೆ?
ಹಾಂ, ಇಲ್ಲ, ಇವತ್ತು ನಾವು ಪ್ರತಿಭಟನೆ ಸಾಂಕೇತಿಕವಾಗಿ ಮಾಡ್ತಾ ಇದ್ವಿ. ಇದೇ ರೀತಿಯಾಗಿ ಏನಾದರೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕ ಕಾಯ್ದೆಗಳ ತಿದ್ದುಪಡಿನ ವಾಪಸ್ ತಗೊಂಡ್ಲಂತಂದರೆ ಮುಂದಿನ ಉಗ್ರವಾದ ರೀತಿಯಲ್ಲಿ ಹೋರಾಟ ಮಾಡ್ತೀವಿ.
ನಿಮ್ಮ ತಮ್ಮ ಹೆಸರು ಹೇಳಿ.
ಸೊ ನಂಜೇಗೌಡ ಅಂತೇಳಿ, CITU ನ construction workers general secretary, KR Puram ಪೂರ್ವ ವಲಯ ಸಮಿತಿ ಮತ್ತು ಡಿಸ್ಟ್ರಿಕ್ಟ್ ಜಿಲ್ಲಾ ಸಮಿತಿ ಸದಸ್ಯರು.